ಹಿಂದೂ ಕಾಲೇಜಿನ ವಿದ್ಯಾರ್ಥಿನಿ ನೇಹ ಅವರ ಕೊಲೆಯನ್ನ ಮುಸಲ್ಮಾನ್ ತೀರಾ ಖಂಡನೀಯ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹಿಂದೂ ಸಮಾಜಕ್ಕೆ ಯಾವುದೇ ರಕ್ಷಣೆ ಇಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳ ಮಧ್ಯೆ ಈ ಹುಬ್ಬಳ್ಳಿಯ ಕೂಡ ಹಾಡು ಹಗಲಿನಲ್ಲಿ ಕಾಲೇಜನ್ನು ಪ್ರವೇಶಿಸಲು ನುಗ್ಗಿ ಬೇಜವಾಬ್ದಾರಿ ನೀತಿ ಏನಂತ ತುಂಬಾ ಸ್ಪಷ್ಟವಾಗಿ ಕಾಣ್ತಾ ಇದ್ದ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೃಹ ಮಂತ್ರಿಗಳಿಗೆ ಒತ್ತಾಯ ಪಡ್ತೇನೆ ನಿಮ್ಮ ಬೇಜವಾಬ್ದಾರಿ ಹೇಳಿಕೆಗಳು ಕೂಡ ಇಡೀ ರಾಜ್ಯದ ಜನರಿಗೆ ನೋವಾಗಿದೆ ಕಡೆ ನಮ್ಮ ಮನೆ ಮಗಳನ್ನ ಕರ್ಕೊಂಡಂತ ನೋವು ತಂದುಬಿಡತ್ರ ಅಂತ ಹೇಳಿದ ದೇಹ ಕಳ್ಕೊಂಡಂಥ ನೋವು ಮತ್ತೊಂದು ಕಡೆ ಈ ರೀತಿ ಮುಖ್ಯಮಂತ್ರಿಗಳು ಗೃಹಮಂತ್ರಿಗಳು ಕೊಡ್ತಾರೆ ಅಂತ ಹೇಳಿಕೆಗಳು ಲವ್ ಜಹಾದಿ ಅಲ್ಲ ಅದು ಖಾಸಗಿ ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ಇಡೀ ಹಿಂದೂ ಸಮಾಜಕ್ಕೆ ಅಪಮಾನ ಮಾಡ್ತಿದ್ರಿ ಉಂಟು ಮಾಡ್ತಾ ಇದ್ರಿ ಮುಖ್ಯಮಂತ್ರಿಗಳ ಜವಾಬ್ದಾರಿ ಅಲ್ಲ ಇದು ಮತ್ತೊಂದು ಕಡೆ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕ ಸುರ್ಜೇವಾಲಾ ಹೇಳ್ತಾರೆ ಕೊಲೆ ಆಗಿ ಒಂದೇ ದಿನಕ್ಕೆ ಅರೆಸ್ಟ್ ಮಾಡಬೇಕು ರಾಜಿ ಆಗ್ಬೇಕು ನಿಮ್ಮ ಹೇಳಿಕೆಯಿಂದ ನೀವು ಯಾವ ಕಾರಣಕ್ಕೂ ಕೊಲೆ ಆಗೋದಿಕ್ಕೂ ಬಿಡಲ್ಲ ಅಂತ ಹೇಳ್ಬೇಕಿತ್ತು ಕೊಲೆ ಆದ ಒಂದೇ ತಿಂಗಳಲ್ಲಿ ಒಂದು ದಿನದಲ್ಲಿ ನಾವು ಅರೆಸ್ಟ್ ಮಾಡಿದೀವಿ ಅಂತಂದ್ರೆ ಕೊಲೆ ಮಾಡಿಸೋದು ಅದಕ್ಕೆ ಬೆಂಬಲ ಕೊಡೋದು ಇತ್ತಲಾಗೆ ಅರೆಸ್ಟ್ ಮಾಡೋದು ಈ ನಾಟಕ ಮಾಡ್ತಿದ್ದೀರಿ ನೀವು ನಾನು ಸುಜೀವಾಲ ಕೇಳಕ್ಕೆ ಇಷ್ಟಪಡ್ತೇನೆ ನಿಮ್ಮ ಮಗಳೇ ಆ ರೀತಿ ಮುಸಲ್ಮಾನ್ ಗುಂಡ್ ಕೊಲೆ ಮಾಡಿದರೆ ಏನು ಮಾಡ್ತಿದ್ದೀರಿ ನೀವು ಯಾವುದೇ ಕಾರಣಕ್ಕಿಂತ ಇಡೀ ಹಿಂದೂ ಇಡೀ ಹಿಂದೂ ಸಮಾಜ ಸಹಿಸಲ್ಲ ಇದ್ರ ವಿರುದ್ಧವಾಗಿ ಇವತ್ತು ಶಿವಮೊಗ್ಗದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಾವು ಮಾಡ್ತಾ ಇದ್ದೇವೆ ರಾಜ್ಯ ಸರ್ಕಾರ ಈ ಕಡೆ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ ಇವತ್ತು ಶಿವಮೊಗ್ಗದ ನಮ್ಮ ರಾಷ್ಟ್ರ ಭಕ್ತ ಕೆಲವು ಹಿಂದೂ ನಾಯಕರು ಹುಬ್ಬಳ್ಳಿಗೆ ಹೋಗಿ ಅವರ ಕುಟುಂಬದ ತಂದೆ ತಾಯಿಯವರಿಗೆ ಹೋಗಿ ಸಮಾಧಾನ ಸಾಂತ್ವನ ಹೇಳಕ್ಕೆ ಹೋಗ್ತಾ ಇದ್ದೀವಿ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊತ್ತಾಯ ಮಾಡ್ತೇನೆ ಈ ರೀತಿ ಘಟನೆಗಳು ಮತ್ತೆ ಮತ್ತೆ ಆಗ್ತಾ ಇದೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಹಿಂದೂ ಯುವಕರು ಇರ್ಬೋದು ಹಿಂದೂ ಯುವತಿ ಇರ್ಬೋದು ಕೊಲೆಗಳು ಆಗೇ ರೀತಿಯಲ್ಲಿ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡೋದಕ್ಕೆ ಕರ್ತವ್ಯ ಇದೆ ನೀವು ಮುಸಲ್ಮಾನ ಸಮಾಜವನ್ನು ರಕ್ಷಣೆ ಮಾಡ್ತಿದ್ದೀರಿ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡ್ತಿಲ್ಲ ಹಿಂದೂ ಸಮಾಜವನ್ನು ರಕ್ಷಣೆ ಗಮನ ಗಮನಿಸ್ಬೇಕಂತ ಒತ್ತಾಯ ಮಾಡ್ತೇವೆ ಕಾನೂನಿಗೆ ಕೈಗೆ ತಗೊಂಡು ಹಿಂದೂ ಸಮಾಜ ಯುವ ತಿರುಗಿದ್ರೆ ಮುಸಲ್ಮಾನ ಏನಾಗ್ಬೋದು ಅನ್ನೋ ಯೋಚನೆ ಆ ಮುಸಲ್ಮಾನ್ ಸಮಾಜದ ಹಿರಿಯರು ಮಾಡಬೇಕು ಅಂತ ನಾನು ಈ ಸಂದರ್ಭಕ್ಕೆ ಇಷ್ಟಪಡ್ತೇನೆ ಹಾಗೆ ಮಾಡಬೇಕು ಮುಸಲ್ಮಾನರು ಓಟ್ ತಗೊಳಂತ ಪ್ರಯತ್ನ ನಡೆಸ್ತಾ ಇದ್ದಾರೆ ಇದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ ಇದನ್ನ ರಾಜಕಾರಣ ನೀವು ಮಾಡ್ತಾ ಹೋದ್ರೆ ಹಿಂದೂ ಸಮಾಜವೇ ನಿಮ್ಮ ವಿರುದ್ಧ ತಿರು ಅಂತ ಎಚ್ಚರಿಕೆ ಸಂದರ್ಭ ಕೊಡಕ್ಕೆ ಇಷ್ಟಪಡ್ತೇನೆ ಸರ್ ಹಂತ ಹಂತವಾಗಿ ಪ್ರಕರಣವನ್ನು ತಿಳಿಸ್ತಾ ಸರ್ ಲವ್ ಜಿಯರ್ ಆಗಿರ್ಬೋದು ಪ್ರೀತಿ ಮಾಡ್ತಾ ಹಾಗೆ ಹೇಗೆ ಅಂತ ಹೇಳ್ತಾರೆ ಇನ್ನು ತನಿಖೆನ ಆಗಿಲ್ಲ ಆರಂಭದಲ್ಲಿ ಎಲ್ಲ ಚರ್ಚೆ ಅದಕ್ಕೋಸ್ಕರ ಹೇಳಿ ಗೃಹ ಮಂತ್ರಿ ಹೇಳಿಕೆ ಕೊಡ್ತಾ ಇದ್ದಾರೆ ಇದು ಲವ್ ಜಗಾದಿ ಅಲ್ಲ ನಿಮ್ಗೆ ಯಾರು ಹೇಳಿದ್ರು ತನಿಖೆ ಅಂತ ಏನೋ ರಿಪೋರ್ಟ್ ಬಂತಾ ಒಬ್ಬ ಗೃಹ ಮಂತ್ರಿಯಾಗಿ ಯಾವುದೇ ತನಿಖೆ ಆಗ್ದೇನೆ ಇರ್ತೀರಿ ತಾವೇ ತಾವು ವರದಿ ಕೊಡ್ತಾ ಇದು ಲವ್ ಜಿಹಾದಿ ಅಲ್ಲ ಅಂತ ಹೇಳಿದಂಥ ಅಧಿಕಾರ ನಿಮ್ಗೆ ಯಾರು ಕೊಟ್ಟರು ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ ಮುಖ್ಯಮಂತ್ರಿಗಳಿರ್ಬೋದು ಗೃಹ ಮಂತ್ರಿಗಳಿರ್ಬೋದು ಬೇಜವಾಬ್ದಾರಿ ಹೇಳಿಕೆಗಳನ್ನು ದಯವಿಟ್ಟು ಕೊಡಬೇಡಿ ಈಗಾಗಲೇ ಒಬ್ಬ ಹಿಂದೂ ಯುವತಿಯನ್ನು ಕಳ್ಕೊಂಡು ನೋವಲ್ಲಿ ಇಡೀ ಹಿಂದೂ ಸಮಾಜ ಇದೆ ಇಂಥ ನೋವಿಗೆ ತುಪ್ಪ ಸೂರ್ಯ ಅಂತ ಪ್ರಯತ್ನವನ್ನು ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳಿಗೆ ಹೇಳಿಕೆ ಗೊತ್ತು ನೋವನ್ನು ಜಾಸ್ತಿ ಮಾಡಿಸ್ಬೇಡಿ ಇವತ್ತು ತಯಾರು ಮಾಡ್ತೇನೆ ಉಗುಳು ಉಗುಳದಷ್ಟು ಒಂದು ವ್ಯವಸ್ಥೆ ಇದೆ ಸೂರ್ಯನ ಉಗುಳಿದ್ರೆ ಆ ಉಗುಳು ವಾಪಸ್ಸು ಕಾಂಗ್ರೆಸ್ನವ್ರ ಮನೆ ಮೇಲೆ ಬೀಳುತ್ತಿನ ಬೇರೆ ಆರು ಮೈ ಮೇಲೆ ಬೀಳಲ್ಲ ಮೋದಿ ಅಂದ್ರೆ ಮೋದಿನೇ ನಾಯಕ ಅವ್ರ ಬಗ್ಗೆ ಟೀಕೆ ಮಾಡೋದು ಅರ್ಥ ಇಲ್ಲ ಆನಂದಿರ ಯಾರೇ ಪ್ರೊಟೆಸ್ಟ್ ಮಾಡಲಿ ಯಾರೇ ಮಾಡ್ಲಿ ಚೆಂಬು ಇಡ್ಕೊಂಡು ಹೊಂಟಾರೆ ಚೆಂಬು ತಗೊಂಡು ಹೋಗಿ ಎಲ್ಲಿಗೆ ಯಾವಾಗ್ಲೂ ಕೂಡ ಬಹಿರ್ದೆ ಆ ಚೆಂಬು ತಗೊಂಡು ಕಾಂಗ್ರೆಸ್ ಅವರು ಹೊಡೆದ್ರೆ ಆ ಚಂಬೆ ಇವ್ರು ಚುನಾವಣೆ ಮುಗಿದಿದ್ದಕ್ಕೆ ಅವ್ರಿಗೆ ಫಲಿತಾಂಶ ಸಿಗುತ್ತೆ ಸಿಗದೆ ಚಂಬು ಇದರ ಅನುಮಾನ ಇಲ್ಲ